ಸರ್, ಕುಮಾರಸ್ವಾಮಿ ವಿರುದ್ಧ ಮತ್ತೊಮ್ಮೆ ದೋಷಾರೋಪ ಪಟ್ಟಿ ಸಲ್ಲಿಸಲು ಎಸ್ಐಟಿ ನಿನ್ನೆ ಅಷ್ಟೇ ರಾಜ್ಯಪಾಲರಿಗೆ ಮತ್ತೊಂದು ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದೆ ಸರ್. ಸಿದ್ದರಾಮಯ್ಯ ಅವರ ವಿಚಾರವಾಗಿ ರಿಯಾಕ್ಟ್ ಮಾಡಿದಂಥ ರಾಜ್ಯಪಾಲರು ಇದರಲ್ಲಿ ರಿಯಾಕ್ಟ್ ಮಾಡ್ತಾರಾ ಅಂತ ಅಷ್ಟು ಬೇಗವಾಗಿ?
ನನಗೆ ಗೊತ್ತಿಲ್ಲಮ್ಮ.
ಹಾಂ.
ನಾನು ರಾಜ್ಯಪಾಲರಿಗೂ ಸ್ಪೋಕ್ಸ್ಮನ್ ಅಲ್ಲ, ಲೋಕಾಯುಕ್ತಕ್ಕೂ ಸ್ಪೋಕ್ಸ್ಮನ್ ಅಲ್ಲ. ನಾನೇನಾದ್ರು ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ಮನ್ನು. ಏನಾರಿದ್ದರೆ ಆ ವಿಚಾರ ತಿಳ್ಕೊಂಡು ನಾನು ಮಾತಾಡ್ತೀನಿ.
ಸರ್,
ಸರ್, ನಾಳೆ ಪ್ರತಿಭಟನೆಯನ್ನೇ ಮಾಡ್ತಾರಂತೆ. ಯಾಕಂದ್ರೆ ರಾಜ್ಯಪಾಲರನ್ನ ಪ್ರತಿಭಟನೆ ಮಾಡ್ತಾರೆ.
ಗುರುವಾರ ರಾಜ್ಯಾದ್ಯಂತ
ಯಾಕಂದ್ರೆ ರಾಜ್ಯಪಾಲರನ್ನ ನಿಂದನೆ ಬಿಜೆಪಿಯವರು
ಯಾರು
ಬಿಜೆಪಿಯವರು ನಿಂದನೆ ಮಾಡಿದೆ ಕಾಂಗ್ರೆಸ್ ಅಂತೇಳಿ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ ಸರ್.
ರಾಜ್ಯಪಾಲರು ನಿಂದನೆ ಮಾಡಿದ ಜೊತೆಗೆ ಬಾಂಗ್ಲಾದೇಶಿ ಮಾತೆ ರಾಜ್ಭವನ್.
ಅವ್ರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರಲ್ಲ, ಸಂವಿಧಾನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಪ್ರಜಾಪ್ರಭುತ್ವಕ್ಕೂ ಮಾರ್ಕ ತರ್ತಾ ಇದ್ದಾರೆ. ಅದಕ್ಕೆ ಅವರು ಪೂರಕವಾಗಿ ಈಗ ಅವರೇ ಅವರ ಪಕ್ಷದ ಏಜೆಂಟಾಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ.
ಸರ್, ಕುಮಾರಸ್ವಾಮಿ ವಿರುದ್ಧ ಮತ್ತೊಮ್ಮೆ ದೋಷಾರೋಪ ಪಟ್ಟಿ ಸಲ್ಲಿಸಲು ಎಸ್ಐಟಿ ನಿನ್ನೆ ಅಷ್ಟೇ ರಾಜ್ಯಪಾಲರಿಗೆ ಮತ್ತೊಂದು ಮನವಿ ಪತ್ರವನ್ನು ಸಲ್ಲಿಕೆ ಮಾಡಿದೆ ಸರ್. ಸಿದ್ದರಾಮಯ್ಯ ಅವರ ವಿಚಾರವಾಗಿ ರಿಯಾಕ್ಟ್ ಮಾಡಿದಂಥ ರಾಜ್ಯಪಾಲರು ಇದರಲ್ಲಿ ರಿಯಾಕ್ಟ್ ಮಾಡ್ತಾರಾ ಅಂತ ಅಷ್ಟು ಬೇಗವಾಗಿ?
ನನಗೆ ಗೊತ್ತಿಲ್ಲಮ್ಮ.
ಹಾಂ.
ನಾನು ರಾಜ್ಯಪಾಲರಿಗೂ ಸ್ಪೋಕ್ಸ್ಮನ್ ಅಲ್ಲ, ಲೋಕಾಯುಕ್ತಕ್ಕೂ ಸ್ಪೋಕ್ಸ್ಮನ್ ಅಲ್ಲ. ನಾನೇನಾದ್ರು ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ಮನ್ನು. ಏನಾರಿದ್ದರೆ ಆ ವಿಚಾರ ತಿಳ್ಕೊಂಡು ನಾನು ಮಾತಾಡ್ತೀನಿ.
ಸರ್,
ಸರ್, ನಾಳೆ ಪ್ರತಿಭಟನೆಯನ್ನೇ ಮಾಡ್ತಾರಂತೆ. ಯಾಕಂದ್ರೆ ರಾಜ್ಯಪಾಲರನ್ನ ಪ್ರತಿಭಟನೆ ಮಾಡ್ತಾರೆ.
ಗುರುವಾರ ರಾಜ್ಯಾದ್ಯಂತ
ಯಾಕಂದ್ರೆ ರಾಜ್ಯಪಾಲರನ್ನ ನಿಂದನೆ ಬಿಜೆಪಿಯವರು
ಯಾರು
ಬಿಜೆಪಿಯವರು ನಿಂದನೆ ಮಾಡಿದೆ ಕಾಂಗ್ರೆಸ್ ಅಂತೇಳಿ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ ಸರ್.
ರಾಜ್ಯಪಾಲರು ನಿಂದನೆ ಮಾಡಿದ ಜೊತೆಗೆ ಬಾಂಗ್ಲಾದೇಶಿ ಮಾತೆ ರಾಜ್ಭವನ್.
ಅವ್ರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರಲ್ಲ, ಸಂವಿಧಾನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಪ್ರಜಾಪ್ರಭುತ್ವಕ್ಕೂ ಮಾರ್ಕ ತರ್ತಾ ಇದ್ದಾರೆ. ಅದಕ್ಕೆ ಅವರು ಪೂರಕವಾಗಿ ಈಗ ಅವರೇ ಅವರ ಪಕ್ಷದ ಏಜೆಂಟಾಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ.